ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇನ್ನೊಂದು ಕ್ರೋಸಾ ಕುಚ್ಚನ್ನು ಮಾಡಿ ತೋರಿಸ್ತೇನೆ ಇವತ್ತು. ನಾನು ಯೂಶಲಿ ಡೈಲಿ ಯೂಸ್ ಮಾಡೋದು needle number ten point seven five, ಮತ್ತು ನಾನು ಇವತ್ತು ಈ ಫ್ಲವರ್ ಬೀಡನ್ನು ಯೂಸ್ ಮಾಡ್ತಾ ಇದ್ದೇನೆ. ಮತ್ತು ಸಿಕ್ಸ್ ಎಳೆ ದಾರ ತಗೊಂಡಿದ್ದೀನಿ. ಸ್ಯಾರಿ ಈ ಕಲರ್ ಇದೆ, ಗೋಲ್ಡನ್ ಕಲರು. ನಾನು ಈ ಥ್ರೆಡನ್ನು ಯೂಸ್ ಮಾಡಿ ಕುಚ್ಚಾಕ್ತಿದ್ದೇನೆ, ಕ್ರೋಸಾ ಕುಚ್ಚು. ಬನ್ನಿ ಫ್ರೆಂಡ್ಸ್, ನೋಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡ್ತಾಯಿರಿ. ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಾನು ರೈಟ್ ಸೈಡಿಂದ ತಗೊಳ್ತಾ ಇದ್ದೀನಿ. ರೈಟ್ ಸೈಡ್ ತುದಿಯಿಂದ ಸ್ಟಾರ್ಟ್ ಮಾಡೋದು ಇವತ್ತು. ಡೈರೆಕ್ಟಾಗಿ ನಾವು ರೈಟ್ ಸೈಡಿಂದ ಯೂಸ್ ಮಾಡಬೇಕು. ಮೊದಲಿಗೆ ಫಸ್ಟಿಗೆ ಲಾಕ್ ಮಾಡ್ಕೊಳ್ಳೋಣ. ಜಿಗ್ಜ್ಯಾಗ್ ಒಂದು ನೀಟಾಗಿದ್ರೆ ಫ್ರೆಂಡ್ಸ್ ಬೇಗ ಹಾಕ್ಕೊಳ್ಬೋದು. ಒಂದೊಂದ್ಸರಿ ಜಿಗ್ಜ್ಯಾಗ್ ನೀಟಾಗಿ ಬಂದಿರಲ್ಲ, ಆದರೆ ತುಂಬ ಲೇಟ್ ಆಗ್ತದೆ. ಹೀಗೆ ಮೊದಲಿಗೆ ಒಂದು ಲಾಕ್, ಸೇಫ್ಟಿಗೆ ಪಕ್ಕದಲ್ಲಿ ಇನ್ನೊಂದು ಲಾಕ್. ಈ ರೀತಿ ಬರಬೇಕು ನಮಗೆ, ಆಗ ನಮಗೆ ಎಳ್ಕೊಳ್ಳಿಕ್ಕೆ ಸುಲಭ ಆಗ್ತದೆ, ಇಲ್ಲಾಂದರೆ ಥ್ರೆಡ್ ಕಟ್ ಆಗಿಬಿಡ್ತದೆ ಫ್ರೆಂಡ್ಸ್. ಮೊದಲಿಗೆ ಒಂದು ಲಾಕ್, ಪಕ್ಕದಲ್ಲಿ ಇನ್ನೊಂದು ಲಾಕ್, ಮತ್ತು four chain, one two three four. Four. Okay, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಟ್ರೈಟಾಗಿ ಲಾಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಂದಕ್ಕೇ ಮಾಡ್ಕೊಳ್ಳಿ, ಯಾಕೆಂದರೆ ನಾವು ಹಿಂಗೆ ಲಾಸ್ಟ್ ತನಕ ಹೊರ್ಟೋಗ್ಬಿಟ್ರೆ ಹಿಂಗೆ ಕ್ರಾಸಾಗಿ ಅದೇನಾಗುತ್ತೆ, ಸ್ಯಾರಿ ಸುಕ್ಕು ಬರೋ ಥರ ಇರ್ತದೆ. ಯಾಕೆಂದರೆ ನಾವು ಡಿಸೈನ್ ಎಲ್ಲ ಮಾಡುವಾಗ ಸುಕ್ಕು ಬಂದ್ಬಿಡುತ್ತೆ. ಹೀಗೆ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಮತ್ತು ಫೋರ್ ಚೈನ್, ಫೋರ್ ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಹೀಗೆ ಒಂದು ಬೀಡ್ಸನ್ನು ಲಾಕ್ ಹಾಕ್ಕೊಳ್ಳೋಣ ಪಕ್ಕಕ್ಕೆ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ನೋಡಿ friends, four one lock four ಮತ್ತು ಫ್ಲವರ್ ಬೀಡನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸರಿ ಫ್ರೆಂಡ್ಸ್, ಈಗ ಫ್ಲವರ್ ಬೀಡನ್ನ ಆ್ಯಡ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಇನ್ನೊಂದು ವಿಚಾರ, ಇಲ್ಲಿ ನಾವು ಈ ಹುಕ್ಕು ಟೈಪ್ ಇದೆಯಲ್ಲ, ಇಲ್ಲಿ ಇಲ್ಲಿ ಹುಕ್ಕು ಟೈಪ್ ಇರ್ತದೆ ನೋಡಿ, ಹಿಂದೆಗಡೆ ಪ್ಲೈನ್ ಇರ್ತದೆ, ಇಲ್ಲಿ ಹುಕ್ಕು ಟೈಪ್ ಇರ್ತದೆ. ಅದನ್ನು ಯಾವಾಗಲೂ ನಮ್ಮ ಕಡೆ ತಿರುಗಿಸ್ಕೋಬೇಕು, ಏಕೆಂದರೆ ಹಿಂಗೆ ಲಾಕ್ ಮಾಡ್ಕೊಳ್ಳಿಕ್ಕೆ ಥ್ರೆಡ್ ನೋಡಿ ಹೀಗೆ ಬಿಚ್ಕೊಳ್ಳೋದಿಲ್ಲ.
ಅಮ್ಮ ಇದು ಅಜ್ಜ.
ಮತ್ತು ಫೋರ್ ಚೈನ್ ಸ್ಟಾರ್ಟಿಂಗ್ ನಾವು four chain two times, one bead lock, next three times four chain. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹೀಗೆ ನಾವು ಸ್ಯಾರಿ ಫುಲ್ ಹೀಗೆ ಹಾಕ್ಕೊಳ್ಬೇಕಾಗತ್ತೆ. Starting two chain two times four four chain ಹಾಕ್ಕೊಂಡು ಮತ್ತೆ ಬೀಡ್ಸ್ ಹಾಕಿ three times four chain sari full. ಈಗ ನಾವು ಸ್ಟಾರ್ಟಿಂಗ್ ಎಂಡಿಂಗ್ ಮಾತ್ರ two times four chain four chain, ಲಾಸ್ಟಲ್ಲೂ ಅಷ್ಟೇ ಟೂ ಟೈಮ್ಸ್ ಫೋರ್ ಚೈನ್ ಆಗಬೇಕು. ಇನ್ನು ಮಧ್ಯೆ ಎಲ್ಲ three chain bead three chain bead ಬರುತ್ತೆ ನೋಡಿ. ಕಂಟಿನ್ಯೂ ಮಾಡಿ ತೋರಿಸ್ತೀನಿ ಹಾಕಿ ನೋಡಿ. ಸೆಕೆಂಡ್ ಸ್ಟೆಪ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ.
ಅಮ್ಮ
ನೋಡಿ, ಇಲ್ಲಿ ಸೆಕೆಂಡ್ ಸ್ಟೆಪ್ ಮಾಡ್ಕೊಂಡಿದ್ದೀನಿ ನಾನು ಸ್ವಲ್ಪ. ಫಸ್ಟ್ಗೆ ಒಂದು ಲಾಕ್ ಮಾಡಿಕೊಂಡು ಫೋರ್ ಚೈನ್ ಲಾಕ್ ಮೇಲೆ ಲಾಕ್, ಮತ್ತು ಸೂಜಿ ಮೇಲೆ ದಾರ ತಗೊಂಡು ಸೆಕೆಂಡ್ ಕ್ರೋಸ ಮಾಡ್ಕೊಂಡಿದ್ದೀನಿ. ಸೆಕೆಂಡ್ ಸ್ಟೆಪ್ ಡಬಲ್ ಕ್ರೋಶ, ಈ ಕಡೆ ಸಿಕ್ಸ್ ಚೈನ್ ಡಬಲ್ ಕ್ರೋಶ, ಒಂದು ಬೀಡ್ಸ್ ಆ್ಯಡ್ ಮಾಡಿಕೊಂಡು ಮತ್ತೆ ಈ ಕಡೆ ಸೆವೆನ್ ಚೈನ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ಟಿಫಾಗಿ ನಿಂತ್ಕೊಳ್ಳಿ ಅಂತ. ಮತ್ತು ಫೋರ್ ಚೈನ್ಗೆ ಲಾಕ್ ಮಾಡಿಕೊಂಡು ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್, ಫೋರ್ ಚೈನ್, ಇದು ಕುಚ್ಚು ಬರ್ತದೆ ಈ ಮಧ್ಯೆ. ಹಾಗೆ ಇಲ್ಲಿ ಹೇಗೆ ಹಾಕೋದು ತೋರಿಸ್ತೀನಿ. ಇದು ಸ್ಟಾರ್ಟಿಂಗೇ ಅಂತ ಅಂದ್ಕೊಳ್ಳಿ. ಫೋರ್ ಚೈನ್ ಪಕ್ಕದಲ್ಲಿ ಒಂದು ಲಾಕ್, ಹೀಗೆ ಸೂಜಿ ಮೇಲೆ ದಾರ ತಗೊಂಡು ಹೀಗೆ
ಅದಕ್ಕಾಗಿ ಹ್ಮ್
ಈ ಬೀಡ್ ಹಿಂದೆ ಥ್ರೆಡ್ ಇರುತ್ತಲ್ಲ ಅದರಲ್ಲಿ ಲಾಕ್ ಮೇಲೆ ಲಾಕ್, ಸಾರಿ ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು,
ವಾವ್ ಅಲ್ಲ
ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು, ಹೀಗೇ ನಾವು ಸಿಕ್ಸ್ ಚೈನ್ ಹಾಕ್ಕೊಳ್ಬೇಕು. ಈ ಸ್ಯಾರಿ ಹೆವಿ ಗ್ರ್ಯಾಂಡ್ ಇರೋದ್ರಿಂದ ಸ್ಟೋನ್ಸ್ ನಾನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೆ ಒಂದೇ ಬೀಡ್ ಯೂಸ್ ಮಾಡ್ತಾಯಿದ್ದೀನಿ, ಸ್ಮಾಲ್ ಬೀಡ್. ತುಂಬ ವೀಡಿಯೋ ಲೆಂತಾಗಿ ಬಿಡ್ತದೆ, ಅದಕ್ಕೆ ಇದು ಡಬಲ್ ಕ್ರೋಶ ಎಲ್ಲರಿಗೂ ಗೊತ್ತಿರೋದ್ರಿಂದ ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ six chain, one two three four five six, ಮತ್ತು ಸ್ಮಾಲ್ ಬೀಡ್ ಒಂದು ಆ್ಯಡ್ ಮಾಡ್ಕೊತೀನಿ.
ಅಲ್ಲ
ಹೀಗೆ ಯಾವಾಗಲೂ ನಾವು ಸ್ಟೋ ಬೀಡನ್ನ ತಗೊಳ್ಳುವಾಗ ಈ ಕಡೆ ಹುಕ್ ಉಂಟಲ್ಲ, ಹೀಗೆ ಹುಕ್ ಇಲ್ಲಿ ಆ ಕಡೆ ನಮ್ಮ ಕಡೆ ತಿರ್ಕೊಂಡಿರ್ಬೇಕದು,
ನಾನು ನಿನ್ನ ತಲೆ ಮೇಲೆ ಮಾಡಿಲ್ಲ.
ನಮ್ಮ ಕಡೆ ತಿರ್ಕೊಂಡಿರಬೇಕು.
ಮತ್ತು ಅದು ಬೀಡ್ ಲಾಕ್ ಮಾಡೋದು ಬೇಡ, ಡೈರೆಕ್ಟಾಗಿ ಸೂಜಿ ಮೇಲೆ ಥ್ರೆಡ್ ತೊಗೊಂಡು ಈ ಇದರ ಬೀಡ್ಸ್ ಹಿಂದಗಡೆ ದಾರ ತೊಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಸೂಜಿ ಮೇಲೆ ದಾರ ತೊಗೊಂಡು ಎರಡರೊಂದು ಎರಡು ಹೀಗೆ.
One. Ada. Ayo, Ayo. Ayo, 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 Ayo. Ah, Priya.
ಹೀಗೆ. ಒಂದೊಂದ್ಸರಿ ಹೀಗೆ ಮೇಲೆ ಬಂದ್ಬಿಡುತ್ತೆ, ನಿಧಾನಕ್ಕೆ ಮಾಡ್ಕೋಬೇಕು. ನಾವು ಅರ್ಜೆಂಟಿಗೆ ಕೇಳ್ತಾರೆ ಅಂತ ಬೇಗ ಬೇಗ ಮಾಡಿಕೊಂಡ್ರು
Priya.
ಒಂದೊಂದ್ಸರಿ ಮಿಸ್ ಆಗಿಬಿಡುತ್ತೆ.
Oh my God. Wow, very good boy. Yes, sound like.
ನೋಡಿ, ಈ ಕಡೆ ಸೆವೆನ್ ಚೈನ್ ಹಾಕೋತೀನಿ, ಈ ಕಡೆ ಸಿಕ್ಸ್ ಡಬಲ್ ಕ್ರೋಸ ಒನ್ ಬೀಡ್ಸ್, ಮತ್ತು ಈ ಕಡೆ ಸೆವೆನ್ ಎರಡು ಫೋರ್ ಸೆವೆನ್ ಆಗಿದೆ. ಈ ಫೋರ್ ಚೈನ್ ಒಳಗಡೆ ಒನ್ ಲಾಕ್ ಮಾಡ್ಕೊಳ್ಳೋಣ,
Yeah, yeah.
ಮತ್ತು ಲಾಕ್ ಮೇಲೆ ಲಾಕ್,
But
ಮತ್ತು ಇದು ಕುಚ್ಚಿಗೆ ಫೋರ್ ಚೈನ್ ಮೇಲೆ ಫೋರ್ ಚೈನ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ.
wow.
ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್.
Yeah. Oh. Yeah. Yeah. Nako.
ಮತ್ತು ಪಕ್ಕದಲ್ಲಿ ಈ ಫೋರ್ ಚೈನ್ ಕೆಳಗೆ ಒಂದು ಲಾಕ್ ಮಾಡ್ಕೊಳ್ಳೋಣ.
Wow! Ma?
ಇದ್ರ ಪಕ್ಕದಲ್ಲಿ ಫೋರ್ ಚೈನ್ ಒಳಗೆ ಒಂದು ಲಾಕ್ ಮಾಡಿಕೊಂಡು ಸೂಜಿ ಮೇಲೆ ದಾರ ಹೀಗೆ ತಗೊಳ್ಳಿ.
Ada.
ಈ ಬೀಡ್ಸ್ ಹಿಂದಗಡೆ
Yeah, very good boy.
ಹೀಗೆ ಥ್ರೆಡ್ ತಗೊಂಡು ಡಬಲ್ ಕ್ರೋಚೆಟ್
It's new. If you there's uh, one left Ada.
ಹೀಗೆ.
Wow! It's a thing.
ತುಂಬ ಲೆಂತು ಎಳ್ಕೊಬೇಡಿ, ಒಂದೊಂದ್ಸರಿ ಬಂದ್ಬಿಡುತ್ತೆ ಹಿಂಗೆ.
Wow! Huh.
ಫೋರ್ ಚೈನ್ ಲಾಕ್ ಮೇಲೆ ಲಾಕ್. ಒಂದು ವೇಳೆ ಫೋರ್ ಚೈನ್ ಆಗಿ ಅದ್ರ ಮೇಲೆ ಲಾಕ್ ಮೇಲೆ ಲಾಕ್ ಆಗಿಲ್ಲ ಅಂದರೆ ಇನ್ನೊಂದು ಹಾಕ್ಕೊಳ್ಬೋದು, ಯಾಕೆಂದರೆ ಸಿ ಎಳ್ಕೊಬಿಡ್ತದೆ ಸ್ಯಾರಿ. ಹಿಂಗೆ ಲಾಕ್ ಮೇಲೆ ಲಾಕ್ ಹಾಕ್ಕೊಳ್ಳೋಣ. ಮತ್ತು ಪಕ್ಕದ ಫೋರ್ ಚೈನ್ಗೆ ಒಂದು ಲಾಕ್. ಈ ಬೀಡ್ಸ್ ಹಿಂದೆ ಇರೋ ಥ್ರೆಡ್ಡಿಗೆ ನಾವು ಸೆಕೆಂಡ್ ಚೈನ್ ಹಾಕ್ಕೊಂಡು ಒಟ್ಟು ತರ್ಟೀನ್ ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಹೀಗೆ ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹೀಗೆ. ಮತ್ತು
Got it.
ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹಾಗೆ ಸಿಕ್ಸ್ ಹಾಕ್ಕೊಳ್ಳೋಣ. ಸಿಕ್ಸ್ ಹಾಕೊಂಡ್ಮೇಲೆ ಒಂದು ಬೀಡ್ಸ್ ಹಾಕ್ಕೊಂಡು ಮತ್ತೆ ಈ ಕಡೆ seven chain, seven double crochet, one two three four five six.
ಓಕೆ, ಮತ್ತು ಒಂದು ಬೀಡ್ಸ್, ಸ್ಮಾಲ್ ಬೀಡ್. ಹಿಂಗೆ ಯಾವಾಗಲೂ ಇದು ಹುಕ್ ಟೈಪ್ ಇರೋದು ನಮ್ಮ ಕಡೆ ಇರಬೇಕು. ಹಿಂಗೆ ಲಾಕ್ ಮಾಡ್ಕೊಳ್ಳಿಕ್ಕೆ ಬೀಡ್ಸು ಅಥವಾ ಥ್ರೆಡ್ ಏನಾದರೂ. ಹೀಗೆ ಬೀಡ್ಸ್ ಮೇಲೆ ಒಂದು ದಾರ ತಗೊಂಡು ಹೀಗೆ ಆ ಥ್ರೆಡ್ ಹಿಂದಗಡೆ ದಾರಕ್ಕೆ ಎಳ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಮತ್ತು ಹೀಗೆ ಹೀಗೇನೆ ಫುಲ್ ಸ್ಯಾರಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ತುಂಬ ಫುಲ್ ಮಾಡ್ಕೊಂಡಿದ್ರೆ ಹಂಗೇನೆ ತುಂಬ ಲೆಂತ್ ಆಗಿಬಿಡ್ತದೆ ವೀಡಿಯೋ. ಸೆಕೆಂಡ್ ಕ್ರೋಶ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದ್ರಿಂದ ನಾನು ಹೀಗೆ ಫಾಸ್ಟಾಗಿ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಹಂಗೇನಾದರೂ ಗೊತ್ತಾಗಿಲ್ಲ ಅಂತಂದರೆ ಸೆಟ್ಟಿಂಗ್ಸ್ಗೆ ಹೋಗಿ ತ್ರೀ ಡಾಟ್ ಉಂಟು, ಅಲ್ಲಿ ಹೋಗಿ ಪ್ರೆಸ್ ಮಾಡಿಕೊಂಡು ಸ್ಪೀಡನ್ನ ಸ್ಪೀಡನ್ನ ಸ್ಲೋ ಮಾಡ್ಕೊಂಡು ನೋಡಿ, ನೋಡಿದರೆ ಗೊತ್ತಾಗ್ತದೆ. ಹೀಗೆ ಈ ಕಡೆ right side six chain double crochet ಒಂದು bead, six chain double crochet ಒಂದು ಬೀಡ್, ಮತ್ತು double crochet seven chain seven times. ಹೀಗೆ ನೋಡಿ. ನಾವೀಗ ಈ ಕಡೆ ಯಾಕೆ ಸೆವೆನ್ ಹಾಕೋದು ಅಂದರೆ ನಮಗೆ ಆರ್ಚು ನೀಟಾಗಿ ಬರ್ತದೆ. ಹೀಗೆ ಹೀಗೆ ಪಕ್ಕದಲ್ಲಿ ಫೋರ್ ಚೈನ್ಗೆ ನಾವು ಲಾಕ್ ಮಾಡಿಕೊಂಡು ಅದ್ರ ಮೇಲೆ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳೋಣ. ಈಗ ನಾನು ಫುಲ್ಲು ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಥ್ರೆಡ್ಡು ಮುಗೀತು. ಮತ್ತು ಇನ್ನೊಂದು ನಾನು ಜಾಯಿನ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಈ ಡಿಸೈನ್ ಹಿಂದೆಯೇ ಬರಬೇಕು, ಹಾಗೆ ಸೆಟ್ ಮಾಡ್ಕೋಬೇಕು. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಹೀಗೆ ನೋಡಿ, ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು.
Baby,
ಇದು ಹಿಂದೆ ಹಿಂಗಿರುತ್ತೆ. ಇದನ್ನು ಗ್ಲೂ ಹಾಕಿ ಹಿಂಗೆ ಅಂಟಿಸ್ಬಿಡೋಣ. ಈಗ ಒಂದೊಂದು ಸರಿ ಹಂಗೆ ಮುಗ್ದೋದ್ರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಹೀಗೆ ಹಾಕಿ ಅಂಟಿಸ್ಬಿಟ್ರೆ ಕಾಣೋದೇ ಇಲ್ಲ. ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಫೋರ್ ಚೈನ್ ಮೇಲೆ ಲಾಕ್ ಮಾಡಿ ಫೋರ್ ಚೈನ್ ಹಾಕೋಣ. One two three four. ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡಿಬಿಟ್ಟು ಥ್ರೆಡ್ ಕಟ್ ಮಾಡ್ಕೊಳ್ಳೋಣ.
ಆಗ್ಬೇಕಲ್ಲ ಬೇಡ.
ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಾವು ಫಸ್ಟು ಬೇಸ್ಲೈನ್ ಮಾಡ್ಕೊಳ್ಳುವಾಗ ಲಾಕ್ ಮಾಡ್ತೀವಲ್ಲ, ಅದನ್ನು ಸ್ವಲ್ಪ ಹಿಂದೆನೇ ಲಾಕ್ ಮಾಡಿಕೊಂಡ್ರೆ ಸ್ಯಾರಿ ಸುಕ್ಕು ಬರೋದಿಲ್ಲ. ನಾನು ಕುಚ್ಚಕ್ಕಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಇಲ್ಲಿ ಥ್ರೆಡ್ ಕಟ್ ಮಾಡಿಕೊಂಡು ಕುಚ್ಚಾಕಿ ತೋರಿಸ್ತೀನಿ. ಹೀಗೆ ಎಳ್ಕೊಂಡು ಎರಡನ್ನು ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಗಂಟು ಹಾಕ್ಕೊಂಡು ಈ ಥ್ರೆಡ್ಡನ್ನು ನಾವು ಕುಚ್ಚಿಗೆ ಸೇರಿಸ್ಕೋಬೋದು, ಇಲ್ಲ ಅಂದರೆ ಗ್ಲೂ ಹಾಕಿ ಅಂಟಿಸ್ಬಿಡ್ಬೋದು. ನೋಡಿ ಎಷ್ಟು ಸ್ಟಿಫಾಗಿ ಕೂತಿದೆ. ಕುಚ್ಚೆಲ್ಲ ಹಾಕಿದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಕಿ ತೋರಿಸ್ತೀನಿ. ಹೀಗೆ ನಾವು ಲಾಸ್ಟಲ್ಲಿ ಕುಚ್ಚು ಕಟ್ಟಿ ತೋರಿಸ್ತೀವಿ. ಮತ್ತು ನಾವು ಫಸ್ಟು ಮತ್ತು ಫಸ್ಟ್ ಲೈನ್ ಮತ್ತು ಸೆಕೆಂಡ್ ಸ್ಟೆಪ್ಪನ್ನು ಮಾಡ್ಕೊಳ್ಳುವಾಗ ಈ ಥ್ರೆಡ್ ಇರುತ್ತಲ್ಲ, ಆಗ ಇದಕ್ಕೇ ಜಾಯ್ನಿಂಗ್ಗೆ ಮಾಡ್ಕೊಳ್ತೀನಿ ನಾನು. ಗ್ಲೂ ಹಾಕಿ ಅಂಟಿಸ್ರು ಅಂಟಿಸ್ಬೋದು, ಇಲ್ಲಾಂದರೆ ಹೀಗೆ ಅಟ್ಯಾಚ್ ಮಾಡ್ಕೋಬೋದು. ಲಾಸ್ಟಲ್ಲಿ ನಾನು ಕುಚ್ಚೆಲ್ಲ ಕಟ್ಟಾಗಿದೆ, ಹೇಗಿದೆ ಅಂತ ತೋರಿಸ್ತೀನಿ.
ಎಷ್ಟೊತ್ತಾಗ
ಹೀಗೆ ಝರಿ ಥ್ರೆಡ್ ಕಟ್ ಮಾಡ್ತಾ ಇದ್ದೀನಿ.
ನೋಡಿ, ಹೀಗೆ ಹಿಂದೆ ಸೇರ್ಕೊಳ್ತದೆ ಈ ಥ್ರೆಡ್ಡು. ನಾನು ಫುಲ್ಲು ಕುಚ್ಚು ಕಟ್ಟಿ ಆಯಿತು. ಈಗ ನೋಡಿ, ಫುಲ್ ಕಟ್ಟಾಯಿತು. ನಾನು ಸೆಕೆಂಡ್ ಕ್ರೋಸ ಡಬಲ್ ಕ್ರೋಸ ಮಾಡ್ಕೊಂಡಿರೋದು. ಸಿಂಪಲ್ಲಾಗಿದೆ, ಯಾಕಂದರೆ ಸ್ಯಾರಿನೂ ಫುಲ್ ಡಿಸೈನ್ ಇರೋದ್ರಿಂದ ಇಷ್ಟೇ ಸಿಂಪಲ್ ಸಾಕು. ಫುಲ್ ಸ್ಯಾರಿ ನಾನು ಮಾಡ್ಕೊಂಡಿದ್ದೀನಿ.